ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನ ಸದ್ಗುಣಗಳ ವರ್ಣನೆ, ದಶರಥನು ಶ್ರೀರಾಮನಿಗೆ ಯೌವರಾಜ್ಯ ಪಟ್ಟಾಭಿಷೇಕವನ್ನು ಮಾಡಲು ಯೋಚಿಸಿದುದು, ಆ ವಿಷಯವಾಗಿ ಚರ್ಚಿಸಲು ಸಾಮಂತ ರಾಜರಿಗೂ ನಾಗರಿಕರಿಗೂ ರಾಜಸಭೆಗೆ ಬರಲು ಆಹ್ವಾನವನ್ನಿತ್ತುದು ಎಂಬ ಮೊದಲನೆಯ ಸರ್ಗಕ್ಕೆ ಸ್ವಾಗತ. ಗಚ್ಚತಾ ಮಾತುಲಕುಲಂ ಭರತೇನ ಮಹಾತ್ಮನ ಶತ್ರುಘ್ನೋ ನಿತ್ಯಶತ್ರುಘ್ನೋ ನೀತಃ ಪ್ರೀತಿ ಪುರಸ್ಕೃತಃ. ತಾಯಿ ತಂದೆಗಳ ಅನುಮತಿಯನ್ನು ಪಡೆದು ಸೋದರಮಾವನ ಮನೆಗೆ ಹೊರಟ ಮಹಾತ್ಮನಾದ ಭರತನು ನಿತ್ಯ ಶತ್ರುಗಳನ್ನು ಅನುದಿನವೂ ಸಂಹರಿಸುತ್ತಿದ್ದಂತಹ, ಅಂದರೆ ಜಿತೇಂದ್ರಿಯನಾದಂತಹ ಶತ್ರುಘ್ನನನ್ನು ಜೊತೆಯಲ್ಲಿಯೇ ವಿಶ್ವಾಸಪೂರ್ವಕವಾಗಿ ಕರೆದುಕೊಂಡು ಹೋದನು. ಅಲ್ಲಿ ಭರತನು ಆದರಪೂರ್ವಕವಾದ ಸತ್ಕಾರವನ್ನು ಪಡೆಯುತ್ತಾ ಸಹೋದರರೊಡನೆ ಸುಖವಾಗಿದ್ದನು. ಸಾವಿರಾರು ಕುದುರೆಗಳಿಗೆ ಒಡೆಯನಾದಂತಹ ಯುಧಾಜಿತನು ಶತ್ರುಘ್ನನನ್ನು ತನ್ನ ಮಗನಂತೆಯೇ ಲಾಲಿಸಿ ಪೋಷಿಸುತ್ತಿದ್ದನು. ಯುಧಾಜಿತನು ಭರತ ಶತ್ರುಘ್ನರು ಇಚ್ಛಿಸಿದ ವಸ್ತುಗಳೆಲ್ಲವನ್ನೂ ಒದಗಿಸುತ್ತಿದ್ದು ಸರ್ವದಾ ಅವರು ಸಂತೋಷದಿಂದ ಇರುವಂತೆ ನೋಡಿಕೊಳ್ಳುತ್ತಿದ್ದರು. ಅಂತಹ ಸುಖಕರವಾದ ವಾತಾವರಣದಲ್ಲಿ ಇದ್ದರು ಭರತ ಶತ್ರುಘ್ನರು ತಂದೆಯಾದ ದಶರಥನನ್ನು ಪದೇ ಪದೇ ಸ್ಮರಿಸುತ್ತಲೇ ಇದ್ದರು. ಇತ್ತಲಾಗಿ ಮಹಾ ತೇಜಸ್ವಿಯಾದ ದಶರಥನು ಮಹೇಂದ್ರ ವರುಣರಂತೆ ಪರಮ ತೇಜಸ್ವಿಗಳಾಗಿದ್ದ ದೇಶಾಂತರಕ್ಕೆ ಹೋಗಿದ್ದ ತನ್ನ ಇಬ್ಬರು ಮಕ್ಕಳನ್ನು ಪದೇ ಪದೇ ನೆನೆಯುತ್ತಿದ್ದನು. ತನ್ನ ಶರೀರದಿಂದಲೇ ಹೊರಬಿದ್ದಿರುವ ನಾಲ್ಕು ತೋಳುಗಳಂತಿದ್ದ ಪುರುಷ ಶ್ರೇಷ್ಠರಾದ ನಾಲ್ವರು ಪುತ್ರರು ದಶರಥನಿಗೆ ಬಹಳ ಪ್ರಿಯರಾಗಿಯೇ ಇದ್ದರು. ಆ ನಾಲ್ವರಲ್ಲಿಯೂ ಮಹಾ ತೇಜಸ್ವಿಯಾದ ಶ್ರೀರಾಮನು ದಶರಥನಿಗೆ ಹೆಚ್ಚು ಸಂತೋಷವನ್ನು ಉಂಟು ಮಾಡುವವನಾಗಿದ್ದನು. ಅದಕ್ಕೆ ಕಾರಣವೇನೆಂದರೆ ಶ್ರೀರಾಮನು ಪ್ರಾಣಿಗಳಿಗೆ ಸೃಷ್ಟಿಕರ್ತನಾದ ಚತುರ್ಮುಖನಂತೆಯೇ ಪಿತೃ ಸಮಾನನಾಗಿದ್ದನು, ಅತ್ಯಂತ ಗುಣಶಾಲಿಯಾಗಿದ್ದನು. ಮೇಲಾಗಿ ಅವನು ಉದ್ಧತನಾದ ರಾವಣನ ವಧಾರ್ಥವಾಗಿ ಲೋಕದಲ್ಲಿ ಅವತರಿಸಬೇಕೆಂದು ದೇವತೆಗಳಿಂದ ಪ್ರಾರ್ಥಿಸಲ್ಪಟ್ಟ ಸಾಕ್ಷಾತ್ ಸನಾತನನಾದ ಮಹಾವಿಷ್ಣುವೇ ಆಗಿದ್ದನು. ಮಹಾ ತೇಜಸ್ವಿಯಾದ ಶ್ರೀರಾಮನನ್ನು ಹಡೆದ ಕೌಸಲ್ಯಾದೇವಿಯು ದೇವತೆಗಳಲ್ಲಿ ಶ್ರೇಷ್ಠನಾದ ಇಂದ್ರನನ್ನು ಹಡೆದ ಅದಿತಿಯಂತೆಯೇ ಪ್ರಕಾಶಿಸಿದಳು. ಹೀಗೆ ರಾಮನು ತಂದೆ ತಾಯಿಗಳಿಬ್ಬರಿಗೂ ಸಂತೋಷದಾಯಕನಾಗಿದ್ದನು. ಸಹಿ ರೂಪೋಪಪನ್ನಶ್ಚ ವೀರ್ಯವಾನನಸೂಯಕಃ ಭೂಮಾ ವನುಪಮಃ ಸೂನು ಗುಣೈರ್ದಶರಥೋಪಮಃ. ಶ್ರೀರಾಮನು ಕಡು ಚೆಲುವನು, ವೀರ್ಯವಂತನು, ಇತರರ ಗುಣಗಳಲ್ಲಿ ದೋಷವನ್ನು ಹುಡುಕುವವನಲ್ಲ. ಇವನಿಗೆ ಎಣೆಯಾದ ಬೇರೆ ಪುತ್ರನು ಭೂಮಿಯಲ್ಲಿಯೇ ಯಾರೂ ಇರಲಿಲ್ಲ. ಶ್ರೀರಾಮನು ಗುಣಗಳಲ್ಲಿ ತಂದೆಯಾದ ದಶರಥನಿಗೆ ಅನುರೂಪನಾಗಿದ್ದನು. ಸತು ನಿತ್ಯಂ ಪ್ರಶಾಂತಾತ್ಮ ಮೃದುಪೂರ್ವಂ ಪ್ರಭಾಷತೆ ಉಚ್ಯಮಾನೋಪಿ ಪರುಷಂ ಉತ್ತರಂ ಪ್ರತಿಪದ್ಯತೆ. ಶ್ರೀರಾಮನು ಪ್ರಶಾಂತವಾದ ಮನಸ್ಸುಳ್ಳವನು. ಯಾವುದೇ ಕಾರಣದಿಂದಲೂ ಅವನ ಮನಸ್ಸು ಉದ್ವೇಗಗೊಳ್ಳುತ್ತಿರಲಿಲ್ಲ. ಮೃದುವಾದ ಮಾತುಗಳನ್ನಾಡುವವನು. ಯಾರಾದರೂ ಅವನೊಡನೆ ನಿಷ್ಠುರವಾಗಿ ಮಾತನಾಡಿದರೂ ಅವನು ಮಾತ್ರ ನಿಷ್ಠುರತೆಯಿಂದ ಉತ್ತರಿಸುವವನಲ್ಲ. ಕಥಂಚದಿತುಪಕಾರೇಣ ಕೃತೇನೈಕೇನ ತುಷ್ಯತಿ ನ ಸ್ಮರತ್ಯಪಕಾರಾಣಾಂ ಶತಮಾಪ್ಯಾತ್ಮವತ್ತಯ. ಯಾರಾದರೂ ಯಾವಾಗಲಾದರೂ ಯಾವ ಕಾರಣದಿಂದಲಾದರೂ ಮಾಡುವ ಒಂದು ಉಪಕಾರದಿಂದಲೂ ಶ್ರೀರಾಮನು ಸಂತೋಷಗೊಳ್ಳುವನು. ಆದರೆ ಒಬ್ಬನು ತನ್ನ ವಿಷಯದಲ್ಲಿ ನೂರಾರು ಅಪಕಾರಗಳನ್ನು ಮಾಡಿದ್ದರೂ ಮನೋನಿಗ್ರಹವಿದ್ದ ಶ್ರೀರಾಮನು ಆ ಅಪಕಾರಗಳನ್ನು ಸ್ಮರಿಸಿಕೊಳ್ಳುತ್ತಿರಲಿಲ್ಲ. ಶೀಲವೃದ್ಧ್ಯೈರ್ ಜ್ಞಾನವೃದ್ಧ್ಯೈರ್ ವಯೋವೃದ್ಧ್ಯೈಶ್ಚ ಸಜ್ಜನೈಃ ಕಥಯನ್ನಾಸ್ತ ವೈ ನಿತ್ಯಂ ಅಸ್ತ್ರಯೋಗ್ಯಾನ್ ತ್ವರೇಷ್ವಪಿ. ಶ್ರೀರಾಮನು ಅಸ್ತ್ರಾಭ್ಯಾಸ ಮಾಡುವಾಗಲೂ ಮಧ್ಯದಲ್ಲಿ ಸಿಗುತ್ತಿದ್ದ ವಿರಾಮ ಕಾಲಗಳಲ್ಲಿ ಸದಾಚಾರ ಸಂಪನ್ನರೊಡನೆಯೂ ಜ್ಞಾನವೃದ್ಧರೊಡನೆಯೂ ವಯೋವೃದ್ಧರೊಡನೆಯೂ ಸಜ್ಜನರೊಡನೆಯೂ ರಾಜಯೋಗ್ಯವಾದ ಮಾತುಗಳನ್ನಾಡುವನು. ಬುದ್ಧಿಮಾನ್ ಮಧುರಾಭಾಷಿ ಪೂರ್ವಭಾಷಿ ಪ್ರಿಯಂವದಃ ವೀರ್ಯವಾನ್ನ ಚ ವೀರ್ಯೇಣ ಮಹತಾ ಸ್ವೇನ ವಿಸ್ಮಿತಃ. ಶ್ರೀರಾಮನು ಮಹಾಬುದ್ಧಿಶಾಲಿಯು, ಸವಿ ಮಾತುಗಳನ್ನಾಡುವವನು, ಆಗಂತುಕರನ್ನು ತಾನೇ ಮೊದಲು ಮುಂದೆ ಹೋಗಿ ಸ್ವಾಗತಿಸಿ ಮಾತನಾಡುವವನು, ತನ್ನನ್ನು ಕಾಣಲು ಬಂದವರೊಡನೆ ಪ್ರಿಯತರವಾದ ಮಾತುಗಳನ್ನಾಡುವವನು, ಮಹಾವೀರ್ಯವಂತನು. ಆದರೆ ತನ್ನಲ್ಲಿ ಪರಾಕ್ರಮವಿರುವುದು ಎಂಬ ಅಹಂಕಾರವು ಅವನಿಗೆ ಇರಲಿಲ್ಲ. ನಚಾನ್ ರತಕಥೋ ವಿದ್ವಾನ್ ವೃದ್ಧಾನಾಂ ಪ್ರತಿಪೂಜಕಃ ಅನುರಕ್ತಃ ಪ್ರಜಾಭಿಶ್ಚ ಪ್ರಜಾಶ್ಚಾಪ್ಯನುರಂಜತೆ. ಶ್ರೀರಾಮನು ಸುಳ್ಳನಾಗಿರಲಿಲ್ಲ. ಅಂದರೆ ಕಲ್ಪಿತವಾದ ಅಸತ್ಕಾವ್ಯಾಲಾಪಗಳನ್ನು ಹೇಳುವವನಲ್ಲ. ವಿದ್ವಾಂಸನು, ಶೀಲವೃದ್ಧ, ಜ್ಞಾನವೃದ್ಧ, ವಯೋವೃದ್ಧರ ಸೇವೆಯಲ್ಲಿ ನಿರತನು. ಇಂತಹ ಸಕಲ ಸದ್ಗುಣ ಸಂಪನ್ನನಾದ ಶ್ರೀರಾಮನನ್ನು ಕಂಡರೆ ಪ್ರಜೆಗಳಿಗೆ ವಿಶೇಷವಾದ ಪ್ರೀತಿ. ಅಂತೆಯೇ ಪ್ರಜೆಗಳ ವಿಷಯದಲ್ಲಿ ಶ್ರೀರಾಮನಿಗೂ ವಿಶೇಷವಾದ ಪ್ರೀತಿ. ಸಾನುಕ್ರೋಶೋ ಜಿತಕ್ರೋಧೋ ಬ್ರಾಹ್ಮಣ ಪ್ರತಿಪೂಜಕಃ ದೀನಾನುಕಂಪೋ ಧರ್ಮಜ್ಞೋ ನಿತ್ಯಂ ಪ್ರಗ್ರಹವಾನ್ ಶುಚಿಹಿ. ಶ್ರೀರಾಮನು ದಯಾಪರನು, ಕೋಪವನ್ನು ಜಯಿಸಿದವನು, ಬ್ರಾಹ್ಮಣರನ್ನು ಸತ್ಕರಿಸುವವನು, ದೀನರ ವಿಷಯದಲ್ಲಿ ವಿಶೇಷವಾದ ಅನುಕಂಪವುಳ್ಳವನು, ಧರ್ಮವನ್ನು ತಿಳಿದವನು, ಇಂದ್ರಿಯಗಳೆಂಬ ಕುದುರೆಗಳಿಗೆ ಕಡಿವಾಣಗಳನ್ನು ಹಾಕಿ ಸರ್ವದಾ ಸೆಳೆದು ಹಿಡಿದಿರುವವನು, ಪವಿತ್ರನು. ಕುಲೋಚಿತ ಮತಿಃ ಕ್ಷಾತ್ರಂ ಸ್ವಂ ಧರ್ಮಂ ಬಹುಮನ್ಯತೆ ಮನ್ಯತೆ ಪರಯಾ ಕೀರ್ತ್ಯ ಮಹತ್ಸ್ವರ್ಗ ಫಲಂ ತತಃ. ಪರಂಪರಾಗತವಾದ ಅಂದರೆ ಇಕ್ಷ್ವಾಕು ವಂಶಕ್ಕೆ ಅನುರೂಪವಾದ ಆಚಾರ ವ್ಯವಹಾರಗಳಲ್ಲಿ ಅಂದರೆ ದಯೆ, ದಾಕ್ಷಿಣ್ಯ, ಶರಣಾಗತ ರಕ್ಷಣೆ, ಶಿಷ್ಟ ಪರಿಪಾಲನೆ ಮುಂತಾದ ಧರ್ಮಗಳಲ್ಲಿ ಶ್ರೀರಾಮನು ವಿಶೇಷವಾದ ಆಸಕ್ತಿಯುಳ್ಳವನಾಗಿದ್ದನು. ತನ್ನ ಧರ್ಮವಾದ ಕ್ಷಾತ್ರ ಧರ್ಮದಲ್ಲಿ ಶ್ರೀರಾಮನಿಗೆ ವಿಶೇಷವಾದ ಅಭಿಮಾನವಿದ್ದಿತು. ಕ್ಷತ್ರ ಧರ್ಮೋಚಿತವಾದ ಪ್ರಜಾಪಾಲನಕ ಧರ್ಮದಿಂದ ಪ್ರಾಪ್ತವಾಗುವ ಶ್ರೇಷ್ಠವಾದ ಕೀರ್ತಿಯಿಂದಾಗಿ ಮಹಾ ಸ್ವರ್ಗಫಲವು ಪ್ರಾಪ್ತವಾಗುವುದೆಂಬುದು ಶ್ರೀರಾಮನ ಭಾವನೆಯಾಗಿದ್ದಿತು. ನ ಶ್ರೇಯಸಿ ರತೋ ವಿದ್ವಾನ್ನ ವಿರುದ್ಧ ಕಥಾರುಚಿ ಉತ್ತರೋತ್ತರ ಯುಕ್ತೌ ಚ ವಕ್ತಾ ವಾಚಸ್ಪತಿರ್ಯಥಾ. ಶ್ರೇಯಸ್ಸಿಗೆ ಸಾಧಕವಲ್ಲದ ವಿಷಯಗಳಲ್ಲಿ ಶ್ರೀರಾಮನಿಗೆ ಆಸಕ್ತಿ ಇರಲಿಲ್ಲ. ಧರ್ಮ ವಿರುದ್ಧವಾದ ಅಥವಾ ಅಶ್ಲೀಲವಾದ ಕಥನಗಳಲ್ಲಿಯೂ ಮತ್ತು ಶ್ರವಣಗಳಲ್ಲಿಯೂ ಆಸಕ್ತಿ ಇರಲಿಲ್ಲ. ವೈದಿಕ ಅಥವಾ ಲೌಕಿಕ ವಿಷಯಗಳಲ್ಲಿ ನಿರ್ಣಾಯಕವಾದ ಚರ್ಚೆಯು ನಡೆದಾಗ ಒಂದಾದ ಮೇಲೆ ಮತ್ತೊಂದರಂತೆ ಯುಕ್ತಿಗಳನ್ನು ಹೇಳುತ್ತಾ ಬೃಹಸ್ಪತಿಯಂತೆ ತನ್ನ ಸಿದ್ಧಾಂತವನ್ನು ಸಮರ್ಥಿಸಿಕೊಳ್ಳುತ್ತಿದ್ದನು. ಅರೋಗಸ್ತರುಣೋ ವಾಗ್ಮಿ ವಪುಷ್ಮಾನ್ ದೇಶಕಾಲವಿತ್ ಲೋಕೆ ಪುರುಷ ಸಾರಂಗ ಸಾಧುರೇಕೋ ವಿನಿರ್ಮಿತಃ. ಶ್ರೀರಾಮನು ನಿರೋಗ, ದೃಢಕಾಯನು, ತರುಣನು, ವಾಚಾಳಿಯು, ಸುಂದರವಾದ ರೂಪವುಳ್ಳವನು, ದೇಶ ಕಾಲಗಳನ್ನು ತಿಳಿದವನು, ಯಾವ ಕಾಲದಲ್ಲಿ ಯಾವ ಸ್ಥಳದಲ್ಲಿ ಯಾವ ಕಾರ್ಯವನ್ನು ಮಾಡಬೇಕೆಂಬುದರ ವಿವೇಚನೆಯುಳ್ಳವನು, ಮನುಷ್ಯರ ಮನಸ್ಸಿನ ಇಂಗಿತವೇನೆಂಬುದನ್ನು ನೋಡಿದ ಮಾತ್ರದಿಂದಲೇ ತಿಳಿಯುವವನು. ಲೋಕದಲ್ಲಿ ಇಂತಹ ಏಕೈಕ ಸಾಧು ಪುರುಷನನ್ನು ಬ್ರಹ್ಮನು ನಿರ್ಮಿಸಿದನು. ಸತುಶ್ರೇಷ್ಠ ಗುಣೈರ್ಯುಕ್ತ ಪ್ರಜಾನಾಂ ಪಾರ್ಥಿವಾತ್ಮಜಃ ಬಹಿಶ್ಚರ ಇವ ಪ್ರಾಣೋ ಬಭೂವ ಗುಣವತ್ತರಃ. ಶ್ರೇಷ್ಠವಾದ ಗುಣಗಳಿಂದ ಸಂಪನ್ನನಾಗಿದ್ದ ದಶರಥನ ಮಗನಾದ ಶ್ರೀರಾಮನು ಪ್ರಜೆಗಳಿಗೆ ತನ್ನ ಅಪಾರವಾದ ಸದ್ಗುಣದಿಂದಾಗಿ ಹೊರಗೆ ತಿರುಗಾಡುವ ತಮ್ಮ ಪ್ರಾಣದೋಪಾದಿಯಲ್ಲಿ ಅತ್ಯಂತ ಪ್ರಿಯನಾದನು. ಇಷ್ಟೆಲ್ಲ ಗುಣಗಳು ಕೇವಲ ಅವತಾರ ಪುರುಷನಲ್ಲಿ ಮಾತ್ರ ಇರಲು ಸಾಧ್ಯ ಎಂದು ಬಿಟ್ಟರೆ ಆ ಗುಣಗಳ ಅನುಸರಣೆಯಲ್ಲಿ ನಮಗೆ ಯಾವ ಪ್ರಯೋಜನವೂ ಆಗುವುದಿಲ್ಲ. ಪ್ರಯತ್ನ ಪಟ್ಟರೆ ಇದರಲ್ಲಿ ಕೆಲವು ಗುಣಗಳನ್ನಾದರೂ ಆದರ್ಶವಾಗಿ ಬಳಸಿಕೊಂಡು ನಮ್ಮೊಳಗೂ ಮೈಗೂಡಿಸಿಕೊಳ್ಳಬಹುದಲ್ಲವೇ?
ಹಿಂದೆಯೇ ಹಿಂದಿನ ಶ್ಲೋಕಕ್ಕೆ ಅರ್ಥವನ್ನು ಹೇಳುವಲ್ಲಿ, ಲೋಕದಲ್ಲಿ ಇಂತಹ ಏಕೈಕ ಸಾಧು ಪುರುಷನನ್ನು ಬ್ರಹ್ಮನು ನಿರ್ಮಿಸಿದನು ಎಂದು ಹೇಳುವಾಗ ಶ್ರೀರಾಮಚಂದ್ರನು ಅವತಾರ ಪುರುಷನಲ್ಲವೇ ಎಂಬ ಸಂದಿಗ್ಧತೆ ಮತ್ತೊಮ್ಮೆ ಒದಗಬಹುದು. ನೆನಪಿರಲಿ, ಬ್ರಹ್ಮನೇ ನಮ್ಮೆಲ್ಲರನ್ನೂ ಸೃಷ್ಟಿಸಿದವನು. ಶ್ರೀರಾಮನ ದೇಹವು ಬ್ರಹ್ಮಸೃಷ್ಟಿಯೇ, ಶ್ರೀರಾಮನು ಮನುಷ್ಯನೇ ಎಂದುಕೊಂಡರೆ ಆತನಲ್ಲಿದ್ದಂತಹ ಆದರ್ಶಗಳಲ್ಲಿ ಕೆಲವನ್ನಾದರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಾಧ್ಯವಾಗಬಹುದು. ಭರತಾಗ್ರಜನಾದ ಶ್ರೀರಾಮನು ವೇದವೇದಾಂಗಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಯಥಾನುಕ್ರಮವಾಗಿ ವ್ರತಗಳನ್ನು ಮುಗಿಸಿ ಸಮಾವರ್ತನವನ್ನು ಮುಗಿಸಿದನು. ಬಾಣ ಪ್ರಯೋಗದಲ್ಲಿಯೂ ಅಭಿಮಂತ್ರಿಸಿ ಅಸ್ತ್ರಗಳನ್ನು ಬಿಡುವುದರಲ್ಲಿಯೂ ತಂದೆಯಾದ ದಶರಥನನ್ನು ಮೀರಿಸಿದ್ದನು. ಶ್ರೀರಾಮನು ಮಂಗಳ ಕಾರ್ಯಗಳಿಗೆ ತೌರುಮನೆ, ಅಂದರೆ ಮಂಗಳಕರವಾದ ಮಾತೃ ಪಿತೃವಂಶದಲ್ಲಿ ಹುಟ್ಟಿದವನು. ಸತ್ಪುರುಷನು, ದೈನ್ಯರಹಿತನು, ಸತ್ಯವಂತನು, ಸರಳ ಸ್ವಭಾವದವನು, ಧರ್ಮಾರ್ಥ ತತ್ವಗಳನ್ನು ತಿಳಿದಿದ್ದ ಬ್ರಾಹ್ಮಣರಿಂದಲೂ ಅನುಭವಿಗಳಾದ ವೃದ್ಧರಿಂದಲೂ ಶಿಕ್ಷಿತನಾಗಿದ್ದನು. ಈ ಕಾರಣದಿಂದಲೇ ಅವನು ಧರ್ಮ, ಅರ್ಥ ಮತ್ತು ಕಾಮ ಈ ಮೂರು ಪುರುಷಾರ್ಥಗಳ ತತ್ವವನ್ನು ಚೆನ್ನಾಗಿ ತಿಳಿದಿದ್ದನು. ವಿಶೇಷವಾದ ಸ್ಮರಣ ಶಕ್ತಿಯುಳ್ಳವನಾಗಿದ್ದನು. ಹಿರಿಯರ ಉಪದೇಶಗಳನ್ನು ಎಂದೂ ಮರೆಯುತ್ತಲೇ ಇರಲಿಲ್ಲ. ಪ್ರತಿಭಾಶಾಲಿಯು, ಸಮಯೋಚಿತವಾಗಿ ಉತ್ತರವನ್ನು ಹೇಳುವುದರಲ್ಲಿ ಸಮರ್ಥನು. ಲೌಕಿಕವಾದ ಮತ್ತು ಶಿಷ್ಟಾನುಶಿಷ್ಟವಾದ ಆಚಾರ ವ್ಯವಹಾರಗಳಲ್ಲಿ ನಿಪುಣನು. ಅವುಗಳ ಆಚರಣೆಯಲ್ಲಿಯೂ ಆಸಕ್ತನು. ರಾಜನೀತಿ ವಿಶಾರದನು. ಶ್ರೀರಾಮನು ವಿನಯಶೀಲನು. ತನ್ನ ಮನಸ್ಸಿನ ಇಂಗಿತವನ್ನು ಮುಖಭಾವದ ಮೂಲಕವಾಗಿ ಹೊರಪಡಿಸತಕ್ಕವನಲ್ಲ. ಮಂತ್ರಾಲೋಚನೆಗಳನ್ನು ರಹಸ್ಯದಲ್ಲಿ ಮಾಡುವವನು. ಇತರರಿಗೆ ಯಾವಾಗಲೂ ಸಹಾಯ ಮಾಡುವವನು. ಅವನ ಕೋಪವಾಗಲಿ ಹರ್ಷವಾಗಲಿ ಎಂದು ವ್ಯರ್ಥವಾಗುತ್ತಿರಲಿಲ್ಲ. ಫಲದಲ್ಲಿಯೇ ಪರ್ಯವಸಾನವನ್ನು ಹೊಂದುತ್ತಿದ್ದವು. ಕಾಲವನ್ನು ಅನುಸರಿಸಿ ತ್ಯಾಗ ಮಾಡುತ್ತಿದ್ದನು, ಸಂಗ್ರಹವನ್ನು ಮಾಡುತ್ತಿದ್ದನು. ಯಾವ ಕಾಲದಲ್ಲಿ ತ್ಯಾಗ ಮಾಡಬೇಕು ಮತ್ತು ಯಾವ ಕಾಲದಲ್ಲಿ ಸಂಗ್ರಹ ಮಾಡಬೇಕು ಎಂಬ ರಾಜತತ್ವವನ್ನು ಚೆನ್ನಾಗಿ ತಿಳಿದಿದ್ದನು. ತಂದೆ ತಾಯಿಗಳಲ್ಲಿಯೂ ಗುರು ಜನರಲ್ಲಿಯೂ ವಿಶೇಷವಾದ ಭಕ್ತಿಯುಳ್ಳವನು. ವಿಸ್ಮೃತಿ ಭ್ರಾಂತಿಗಳಿಲ್ಲದ ದೃಢ ಪ್ರತಿಜ್ಞನು. ದುಷ್ಟರ ಸಂಘವನ್ನು ಮಾಡುವವನಲ್ಲ. ಶಾಸ್ತ್ರ ನಿಷಿದ್ಧವಾದ ವಸ್ತುಗಳನ್ನು ಮುಟ್ಟುವವನಲ್ಲ. ಕೆಟ್ಟ ಮಾತುಗಳನ್ನು ಆಡುವವನಲ್ಲ. ಆಲಸನಲ್ಲ. ಸರ್ವದಾ ಜಾಗರೂಕನು. ತನ್ನಲ್ಲಿರುವ ದೋಷಗಳನ್ನು ಇತರರಲ್ಲಿರುವ ದೋಷಗಳನ್ನು ಅರಿತವನು. ಶ್ರೀರಾಮನು ಸಕಲ ಶಾಸ್ತ್ರಗಳನ್ನು ತಿಳಿದವನು. ಮಾಡಿದ ಉಪಕಾರವನ್ನು ಸ್ಮರಿಸುವವನು. ತನ್ನ ಬಳಿಗೆ ಬಂದವರ ಮುಖಾವಲೋಕನದಿಂದಲೇ ಅವರ ಮನಸ್ಸಿನ ಇಂಗಿತವನ್ನು ತಿಳಿಯುವುದರಲ್ಲಿ ನಿಷ್ಣಾತನು. ಒಬ್ಬನನ್ನು ಶಿಕ್ಷಿಸಬೇಕಾದಾಗಲೂ ಅನುಗ್ರಹಿಸಬೇಕಾದಾಗಲೂ ನೀತಿಶಾಸ್ತ್ರಕ್ಕೆ ಮತ್ತು ನ್ಯಾಯಶಾಸ್ತ್ರಕ್ಕೆ ಅನುಸಾರವಾಗಿ ವಿಲಕ್ಷಣತೆಯಿಂದ ನಡೆದುಕೊಳ್ಳುವುದರಲ್ಲಿಯೂ ಸಾಧು ಸಂತರ ಸಂಗ್ರಹ ಮತ್ತು ಪರಿಪಾಲನೆಗಳಲ್ಲಿಯೂ ನಿರತನು.
ದುಷ್ಟರನ್ನು ಸಮಯವರಿತು ರಕ್ಷಿಸುವವನು. ಪ್ರಜೆಗಳಿಗೆ ಸ್ವಲ್ಪವೂ ತೊಂದರೆಯಾಗದ ರೀತಿಯಲ್ಲಿ ಜೇನು ಹುಳವು ಹೂವನ್ನು ಬಾಡಿಸದೆ ಅದರಿಂದ ಮಧುವನ್ನು ಸಂಗ್ರಹಿಸುವಂತೆ ರಾಜಾದಾಯವನ್ನು ಉಪಾಯದಿಂದ ಸಂಗ್ರಹಿಸುವವನು. ಶಾಸ್ತ್ರದಲ್ಲಿ ನಿರ್ದೇಶಿಸಿರುವ ರೀತಿಯಲ್ಲಿ ಸಂಗ್ರಹಿಸಿದ ಧನವನ್ನು ವ್ಯಯ ಮಾಡುವವನು. ಶ್ರೀರಾಮನು ಸಕಲ ಶಾಸ್ತ್ರಗಳಲ್ಲಿಯೂ ಸಂಸ್ಕೃತ ಪ್ರಾಕೃತ ಭಾಷಾತ್ಮಕವಾದ ನಾಟ್ಯಾಲಂಕಾರ ಶಾಸ್ತ್ರಗಳಲ್ಲಿಯೂ ಶ್ರೇಷ್ಠತೆಯನ್ನು ಪಡೆದವನು. ಪ್ರಥಮ ದ್ವಿತೀಯ ಪುರುಷಾರ್ಥಗಳಾದ ಧರ್ಮ ಮತ್ತು ಅರ್ಥಗಳನ್ನು ಸಾಧಿಸಿಯೇ ಮೂರನೆಯ ಪುರುಷಾರ್ಥವಾದ ಕಾಮವನ್ನು ಅನುಭವಿಸುತ್ತಿದ್ದನು. ಧರ್ಮದ ಮೂಲಕವಾಗಿ ಅರ್ಥವನ್ನು ಸಂಪಾದಿಸಿ ಸುಖಪಡುತ್ತಿದ್ದನು. ಶ್ರೀರಾಮನು ಎಂದಿಗೂ ಸೋಮಾರಿಯಾಗಿರಲಿಲ್ಲ, ಸದಾ ಕಾರ್ಯದಲ್ಲಿ ನಿರತನಾಗಿರುತ್ತಿದ್ದನು. ಶ್ರೀರಾಮನು ಸಕಲ ಶಾಸ್ತ್ರಗಳ ಪ್ರಾವೀಣ್ಯವನ್ನು ಪಡೆದಿರುವನಲ್ಲದೆ ವಿಹಾರ ವಿಲಾಸಗಳೇ ಪ್ರಧಾನವಾದ ಶಿಲ್ಪ, ಗೀತ, ವಾದ್ಯ ಮುಂತಾದ ಕಲೆಗಳಲ್ಲಿಯೂ ಪಾರಂಗತನು. ಆನೆ ಕುದುರೆಗಳನ್ನು ಪಳಗಿಸುವುದರಲ್ಲಿಯೂ ಮತ್ತು ಅವುಗಳ ಸವಾರಿಯಲ್ಲಿಯೂ ನಿಷ್ಣಾತನು. ಧನುರ್ವೇದವನ್ನು ತಿಳಿದವರಲ್ಲಿ ಶ್ರೇಷ್ಠನು. ಅವನಿಗೆ ಸಮಾನರು ಯಾರೂ ಇಲ್ಲ. ಅತಿರಥ ಮಹಾರಥರು ಶ್ರೀರಾಮನನ್ನು ಗೌರವಿಸುವರು. ಶತ್ರುಗಳು ತನ್ನ ರಾಜ್ಯಕ್ಕೆ ಮುತ್ತಿಗೆ ಹಾಕುವವರೆಗೂ ಶ್ರೀರಾಮನು ಸುಮ್ಮನೆ ಕುಳಿತುಕೊಳ್ಳುವವನಲ್ಲ. ಗೂಢಚಾರರ ಮೂಲಕವಾಗಿ ತನಗೆ ಶತ್ರುಗಳಾರು ಮತ್ತು ಅವರ ಇಂಗಿತವೇನು ಎಂಬುದನ್ನು ತಿಳಿದು ತಾನೇ ಶತ್ರುರಾಜ್ಯದ ಮೇಲೆ ದಂಡೆತ್ತಿ ಹೋಗಿ ಶತ್ರುವಿನ ಬಲವನ್ನು ಧ್ವಂಸ ಮಾಡುತ್ತಿದ್ದನು. ಸೇನೆಯನ್ನು ನಡೆಸುವುದರಲ್ಲಿ ಪರಿಣತನಾಗಿದ್ದನು. ಯುದ್ಧದಲ್ಲಿ ಶತ್ರುಗಳಿಂದ ಕ್ರುದ್ಧರಾದ ಸುರಾಸುರರಿಂದಲೂ ಎದುರಿಸಲು ಅಸಾಧ್ಯನಾಗಿದ್ದನು. ಇತರರ ಗುಣಗಳಲ್ಲಿ ದೋಷವೆಣಿಸುವವನಲ್ಲ. ಕೋಪವನ್ನು ಜಯಿಸಿದವನು, ಅಹಂಕಾರಿಯಲ್ಲ. ಇತರರ ಪ್ರಾದುರ್ಭಾವವನ್ನು ಕಂಡು ಅವರನ್ನು ದ್ವೇಷಿಸುವವನಲ್ಲ. ಯಾವ ಪ್ರಾಣಿಯನ್ನು ತಿರಸ್ಕಾರ ಭಾವದಿಂದ ಕಾಣುತ್ತಿರಲಿಲ್ಲ. ಶ್ರೀರಾಮನು ಕಾಲಕ್ಕೆ ವಶರಾಗಿರುವವರನ್ನು ಅನುಸರಿಸುತ್ತಿರಲಿಲ್ಲ. ಕಾಲಕ್ಕೆ ವಶರಾಗದಿರುವ ಜಿತೇಂದ್ರಿಯರಾದ ಮಹರ್ಷಿಗಳನ್ನೇ ಅನುಸರಿಸಿ ನಡೆಯುತ್ತಿದ್ದನು. ಅಂದರೆ ಸತ್ವಮೂರ್ತಿಯಾಗಿದ್ದನು. ಹೀಗೆ ಭೂಲೋಕದ ಪ್ರಜೆಗಳ ಮಧ್ಯದಲ್ಲಿ ಸಕಲ ಸದ್ಗುಣಗಳಿಂದ ಕೂಡಿದ್ದ ದಶರಥನ ಮಗನಾದ ಶ್ರೀರಾಮನು ಮೂರು ಲೋಕಗಳಲ್ಲಿಯೂ ಸಮ್ಮಾನ್ಯನು. ತನ್ನಲ್ಲಿದ್ದ ಕ್ಷಮಾಗುಣದಿಂದ ಭೂದೇವಿಗೆ ಸಮಾನನು. ಬುದ್ಧಿಯಲ್ಲಿ ಬೃಹಸ್ಪತಿಗೆ ಸದೃಶನು. ಶೌರ್ಯ ಪರಾಕ್ರಮಗಳಲ್ಲಿ ಇಂದ್ರನಿಗೆ ಸಮಾನನು. ಸೂರ್ಯನು ತನ್ನ ದೇದೀಪ್ಯಮಾನವಾದ ಕಿರಣಗಳಿಂದ ಪ್ರಕಾಶಿಸುವಂತೆ ಶ್ರೀರಾಮನು ಸಕಲ ಪ್ರಜೆಗಳಿಗೂ ಹಿತಕರವಾದ ಮತ್ತು ತಂದೆಯಾದ ದಶರಥನಿಗೆ ಅತಿಶಯ ಪ್ರೀತಿಯನ್ನು ಉಂಟುಮಾಡುವ ಅಪಾರವಾದ ಸದ್ಗುಣಗಳಿಂದ ಪ್ರಕಾಶಿಸಿದನು. ಈ ರೀತಿಯಾದ ಗುಣಾತಿಶಯಗಳಿಂದ ಕೂಡಿದ ಸದ್ವೃತ್ತಿಯುಳ್ಳ ಶೀಲ ಸಂಪನ್ನನಾದ ಶತ್ರುಗಳಿಂದ ಎದುರಿಸಲು ಅಸಾಧ್ಯವಾದ ಪರಾಕ್ರಮವುಳ್ಳ ಲೋಕಪಾಲರುಗಳಿಗೆ ಸಮಾನನಾದ ಶ್ರೀರಾಮನನ್ನು ಭೂದೇವಿಯೂ ಕೂಡ ತನ್ನ ಒಡೆಯನಾಗಬೇಕೆಂದು ಅಪೇಕ್ಷಿಸಿದಳು. ನಾಥ ಮಕಾಮಯತ ಮೇದಿನಿ. ಇಂತಹ ಅಪಾರವಾದ ಮತ್ತು ಅನುಪಮವಾದ ಗುಣಗಳಿಂದ ಕೂಡಿದಂತಹ ಮಗನನ್ನು ನೋಡಿ ಹಿರಿ ಹಿರಿ ಹಿಗ್ಗಿದ ಪರಂತಪನಾದ ದಶರಥನು ಯೋಚಿಸತೊಡಗಿದನು.
ವಯೋವೃದ್ಧನಾದ ಜ್ಞಾನವೃದ್ಧನಾದ ದಶರಥನಿಗೆ ಶ್ರೀರಾಮನಲ್ಲಿ ಈ ವಿಧವಾದ ಪ್ರೀತಿಯುಂಟಾಯಿತು. ತನ್ನ ಕಣ್ಮುಂದೆಯೇ ಶ್ರೀರಾಮನು ರಾಜನಾಗಬೇಕು ಎಂದೆನ್ನಿಸಿತು. ಆದರೆ ತಾನು ಜೀವಿಸಿರುವಾಗ ಶ್ರೀರಾಮನು ಹೇಗೆ ರಾಜನಾಗುವುದು ಎಂದು ಯೋಚಿಸಿದನು. ಕದಾ ರಾಮಂ ಸುತಂ ದ್ರಕ್ಷ್ಯಾಮಿ ಅಭಿಷಿಕ್ತಮಹಂ ಪ್ರಿಯಂ. ನನಗೆ ಅತ್ಯಂತ ಪ್ರಿಯನಾದ ಶ್ರೀರಾಮನು ರಾಜ್ಯ ಸಿಂಹಾಸನದಲ್ಲಿ ಅಭಿಷಿಕ್ತನಾಗುವುದನ್ನು ನಾನೆಂದು ಕಂಡೇನು ಎಂಬ ಅತ್ಯುತ್ಕಟವಾದ ಪ್ರೀತಿಯು ದಶರಥನ ಹೃದಯದಲ್ಲಿ ಉಂಟಾಯಿತು. ತಾನು ಬದುಕಿರುವಾಗ ಶ್ರೀರಾಮನನ್ನೇಕೆ ರಾಜನನ್ನಾಗಿ ಮಾಡಬೇಕು ಎಂಬುದಕ್ಕೆ ಕಾರಣಗಳನ್ನು ದಶರಥನು ಮನಸ್ಸಿನಲ್ಲಿ ಹೇಳಿಕೊಂಡನು. ವೃದ್ಧಿಕಾಮೋ ಹಿ ಲೋಕಸ್ಯ ಸರ್ವಭೂತಾನುಕಂಪನಃ ಮತ್ತಃ ಪ್ರಿಯತರೋ ಲೋಕೆ ಪರ್ಜನ್ಯ ಇವ ವೃಷ್ಟಿಯ ವೃಷ್ಟಿಮಾನ್. ಶ್ರೀರಾಮನು ಸರ್ವ ಪ್ರಾಣಿಗಳ ವಿಷಯದಲ್ಲಿಯೂ ದಯಾಪರನು, ಸಕಲ ಪ್ರಾಣಿಗಳ ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಆಶಿಸತಕ್ಕವನು. ಈ ಕಾರಣದಿಂದಲೇ ಶ್ರೀರಾಮನು ಮಳೆಗರೆಯುವ ಪರ್ಜನ್ಯದಂತೆ ಹಲವು ಸಾವಿರ ವರ್ಷಗಳು ರಾಜ್ಯವಾಳಿದ ನನಗಿಂತಲೂ ಪ್ರಜೆಗಳಿಗೆ ಅತ್ಯಂತ ಪ್ರಿಯನಾಗಿರುವನು. ಯಮಶಕ್ರ ಸಮೋ ವೀರ್ಯೇ ಬೃಹಸ್ಪತಿ ಸಮೋ ಮತೌ ಮಹೀಧರ ಸಮೋ ಧೃತ್ಯಾಂ ಮತ್ತಶ್ಚ ಗುಣವತ್ತರಃ. ಪರಾಕ್ರಮದಲ್ಲಿ ಇವನು ಯಮ ಮತ್ತು ಇಂದ್ರರಿಗೆ ಸಮಾನನು, ಬುದ್ಧಿಯಲ್ಲಿ ಬೃಹಸ್ಪತಿಗೆ ಸಮಾನನು, ಪ್ರಜೆಗಳ ಧಾರಣ ಪೋಷಣೆಗಳಲ್ಲಿ ಪ್ರಪಂಚವನ್ನೇ ಧರಿಸಿರುವ ಪರ್ವತಕ್ಕೆ ಸಮಾನನು, ಗುಣದಲ್ಲಂತೂ ನನಗಿಂತಲೂ ಹೆಚ್ಚಿನ ಗುಣವಂತನು. ಈ ನನ್ನ ಇಳಿ ವಯಸ್ಸಿನಲ್ಲಿ ನಾನು ಆಳುತ್ತಿರುವ ಸಮಗ್ರವಾದ ಈ ಭೂಮಂಡಲವನ್ನು ಮಗನು ಆಳುವುದನ್ನು ಕಣ್ತುಂಬ ನೋಡಿ ಆನಂದಪಟ್ಟು ಅನಂತರ ಸ್ವರ್ಗಕ್ಕೆ ಹೋಗಬೇಕು. ದಶರಥನು ಹೀಗೆ ವಿಚಾರ ಮಾಡಿ ನಾನಾ ಪ್ರಕಾರವಾದ ಅಪರಿಮೇಯವಾದ ಸಜ್ಜನೋಚಿತವಾದ ಅಸಂಖ್ಯಾತವಾದ ಬೇರೆಯ ರಾಜರಲ್ಲಿ ಇಲ್ಲದ ಲೋಕೋತ್ತರವಾದ ಗುಣಗಳಿಂದ ಭೂಷಿತನಾದ ಶ್ರೀರಾಮನನ್ನು ನೋಡಿ ಮಂತ್ರಿಗಳೊಡನೆ ಸಮಾಲೋಚಿಸಿ ಶ್ರೀರಾಮನನ್ನು ಯುವರಾಜನನ್ನಾಗಿ ಮಾಡಬೇಕೆಂದು ನಿಶ್ಚಯಿಸಿದನು. ಮೇಧಾವಿಯಾದ ದಶರಥನು ಮಂತ್ರಿಗಳಿಗೆ ಕಾರಣವನ್ನು ವಿವರಿಸುತ್ತಾ, ಸ್ವರ್ಗಾಕಾಶ ಭೂಮಿಗಳಲ್ಲಿ ದೃಷ್ಟಿಗಳಿಗೆ ಗೋಚರವಾಗುತ್ತಿರುವ ಉತ್ಪಾತಗಳು ಮುಂದೆ ಭಯಂಕರವಾದ ಕಾಲವು ಹತ್ತಿರವೇ ಒದಗುವುದು ಎಂಬುದನ್ನು ಸೂಚಿಸುತ್ತಿದ್ದೆಯಾದ್ದರಿಂದ ತಾನಾಗಲೇ ವೃದ್ಧನಾಗಿರುವುದರಿಂದ ಪ್ರಜೆಗಳ ಯೋಗಕ್ಷೇಮಗಳನ್ನು ನೋಡಿಕೊಳ್ಳಲು ಸಮರ್ಥನಾದ ರಾಜನಿರಬೇಕೆಂದು, ಅದಕ್ಕೆ ಶ್ರೀರಾಮನು ಅರ್ಹನಾಗಿರುವನೆಂದು ಮಂತ್ರಿಗಳಿಗೆ ಹೇಳಿದನು. ಲೋಕದಲ್ಲಿ ಹುಣ್ಣಿಮೆಯ ಚಂದ್ರನಂತೆ ಮುಖವುಳ್ಳ ಮಹಾತ್ಮನಾದ ಶ್ರೀರಾಮನು ರಾಜನಾಗುವನೆಂದು, ತನ್ನ ಮನಸ್ಸಿನ ಶೋಕವು ನಿವಾರಣೆಯಾಗುವುದೆಂದು ಭಾವಿಸಿದನು. ಧರ್ಮಾತ್ಮನಾದ ದಶರಥನು ತನ್ನ ಮತ್ತು ಪ್ರಜೆಗಳ ಶ್ರೇಯಸ್ಸಿಗೂ ಹಿತಕ್ಕೂ ಮತ್ತು ಶ್ರೀರಾಮನ ಮೇಲಿನ ಪ್ರೀತಿಯಿಂದಲೂ ಅಭಿಷೇಕದ ಕಾಲವು ಬಂದೊಡನೆಯೇ ಪಟ್ಟಾಭಿಷೇಕಕ್ಕೆ ಬೇಕಾಗುವ ಸಂಭಾರಗಳನ್ನು ಸಿದ್ಧಪಡಿಸುವಂತೆ ಮಂತ್ರಿಗಳನ್ನು ತ್ವರೆಗೊಳಿಸಿದನು. ತನ್ನ ರಾಜ್ಯದ ಅನೇಕ ನಗರಗಳಲ್ಲಿ ವಾಸ ಮಾಡುತ್ತಿದ್ದ ಜನರನ್ನು, ಗ್ರಾಮಾಂತರ ಪ್ರದೇಶಗಳ ಜನರನ್ನು ಮತ್ತು ಪೃಥ್ವಿಯಲ್ಲಿದ್ದ ಇತರ ರಾಜರನ್ನು ದಶರಥನು ಶ್ರೀರಾಮನ ಯೌವರಾಜ್ಯಾಭಿಷೇಕಕ್ಕಾಗಿ ಕರೆಸಿದನು. ದಶರಥನ ಅಮಾತ್ಯರು ಅಯೋಧ್ಯೆಗೆ ಆಗಮಿಸಿದ ಜನರಿಗೂ ಮತ್ತು ರಾಜರಿಗೂ ಯಥೋಚಿತವಾದ ಬಿಡಾರಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಮಾಡಿಕೊಟ್ಟರು. ನಾನಾ ವಿಧವಾದ ಆಭರಣಗಳಿಂದಲೂ ಮತ್ತು ಅನ್ನಪಾನಗಳಿಂದಲೂ ಅವರನ್ನು ಯಥಾಯೋಗ್ಯವಾಗಿ ಸತ್ಕರಿಸಿದನು. ಅನಂತರ ದಶರಥನು ಅಮೂಲ್ಯವಾದ ವಸ್ತ್ರಾಭರಣಗಳಿಂದ ಸಿಂಗರಿಸಿಕೊಂಡು ಬ್ರಹ್ಮನು ತಾನು ಸೃಷ್ಟಿಸಿದ ಪ್ರಜೆಗಳನ್ನು ಕಾಣಲು ಹೋಗುವಂತೆ ಆಗಮಿಸಿದ್ದ ಅಭ್ಯಾಗತರನ್ನು ಸಂದರ್ಶಿಸಿದನು. ಅವಸರದ ಕಾರಣದಿಂದಾಗಿ, ಅಂದರೆ ಶ್ರೀರಾಮನ ಪಟ್ಟಾಭಿಷೇಕದ ದಿನವು ಸನ್ನಿಹಿತವಾಗಿದ್ದುದರಿಂದ ಆ ವೇಳೆಗೆ ಬರಲು ಸಾಧ್ಯವಾಗದ ಕಾರಣ ದಶರಥನು ಕೇಕಯ ರಾಜನನ್ನಾಗಲಿ ಶ್ರೀರಾಮನ ಮಾವನಾದ ಜನಕನನ್ನಾಗಲಿ ಆಹ್ವಾನಿಸಲು ರಾಜಭಟರನ್ನು ಕಳುಹಿಸಿಕೊಡಲಿಲ್ಲ. ಈ ಪ್ರಸಂಗವನ್ನಿಟ್ಟುಕೊಂಡು ಕೆಲವರು ಸಂದಿಗ್ಧದಲ್ಲಿ ಬೀಳುವುದುಂಟು. ಭರತನು ಕೇಕಯ ದೇಶದಲ್ಲಿದ್ದ ಸಮಯವನ್ನು ನೋಡಿಯೇ ದಶರಥನು ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಿಬಿಡಬೇಕೆಂದು ಅವಸರಿಸಿದನೆ. ಇದಕ್ಕೆ ಹಿನ್ನೆಲೆಯಾಗಿ ಹಲವು ಕಾರಣಗಳನ್ನು ಕೊಡುವರು. ಇನ್ನು ಜನಕ ಮಹಾರಾಜನನ್ನು ಏಕೆ ಕರೆಸಲಿಲ್ಲ ಎಂಬುದು ಸಂದಿಗ್ಧತೆಗೆ ಕಾರಣವಾಗುತ್ತದೆ. ಮತ್ತೊಂದು ಕಡೆಯಲ್ಲಿ ಹೇಳುವಂತೆ ಜನಕ ಮಹಾರಾಜನು ಎಷ್ಟಾದರೂ ಕೂಡ ಶ್ರೀರಾಮನಿಗೂ ಲಕ್ಷ್ಮಣನಿಗೂ ಅಳಿಯ, ಆದ್ದರಿಂದ ಆತ ಶ್ರೀರಾಮನ ಪರ ವಹಿಸಿಬಿಡಬಹುದು. ಈ ರೀತಿಯಾಗಿ ಯಾವುದೇ ರೀತಿಯ ಪಕ್ಷಪಾತವಿಲ್ಲದಂತೆ, ಅದರಂತೆಯೇ ಕೇಕಯ ರಾಜನು ಕೂಡ ಭರತ ಶತ್ರುಘ್ನರಿಗೆ ಅಜ್ಜನಾಗಿದ್ದವನು, ಆತನೂ ಕೂಡ ಭರತ ಶತ್ರುಘ್ನರ ಪರವಹಿಸಬಹುದು. ಇದರಿಂದಾಗಿ ಪಕ್ಷಪಾತ ಕುರಿತಂತಹ ನಿರ್ಣಯವಾಗಬಹುದು ಎಂಬ ಕಾರಣದಿಂದಾಗಿಯೇ ದಶರಥನು ಉದ್ದೇಶಪೂರ್ವಕವಾಗಿ ಮುಂದೆ ಯಾರಿಗೆ ಶ್ರೀರಾಮನು ರಾಜನಾಗಿರಬೇಕೋ ಅಂತಹ ತನ್ನ ಸಾಮಂತರಾಜರು, ತನ್ನ ಮಂತ್ರಿಗಳು, ಅಂದರೆ ಅಯೋಧ್ಯೆಯ ಕೋಸಲ ದೇಶದ ಸಾಮಂತರು, ಮಂತ್ರಿಗಳು, ಪ್ರಜೆಗಳಲ್ಲಿ ಗಣ್ಯರಾಗಿದ್ದವರು, ಅವರನ್ನು ಕರೆಸಿ ಶ್ರೀರಾಮನನ್ನು ರಾಜರನ್ನಾಗಿ ಮಾಡುವುದು ಯೋಗ್ಯವೇ ಎಂಬುದನ್ನು ವಿಚಾರಿಸುತ್ತಾನೆ. ಸಂಬಂಧಿಗಳಿಂದ ತೆಗೆದುಕೊಂಡ ನಿರ್ಣಯದಲ್ಲಿ ಹಲವು ಪಕ್ಷಪಾತಗಳು ಇದ್ದೇ ಇರುತ್ತವೆ. ಆದರೆ ಮುಂದೆ ತೆಗೆದುಕೊಳ್ಳುವ ನಿರ್ಣಯವು ಯಾರೆಲ್ಲರಿಗೂ ಬಾಧಕವಾಗುವುದೋ ಅವರನ್ನೇ ಕುರಿತು ವಿಚಾರಿಸಿದರೆ ಅದರಲ್ಲಿ ಯಾವ ಪಕ್ಷಪಾತವೂ ಇರುವುದಿಲ್ಲವೆಂದು ದಶರಥನ ಅಭಿಪ್ರಾಯವೂ ಆಗಿರಬಹುದು. ಶ್ರೀರಾಮನ ಮಾವನಾದ ದಶರಥನು ಕೇಕಯ ರಾಜನನ್ನಾಗಲಿ ಹಾಗೂ ಶ್ರೀರಾಮನ ಮಾವನಾದ ಜನಕನನ್ನಾಗಲಿ ಆಹ್ವಾನಿಸಲು ರಾಜಭಟರನ್ನು ಕಳುಹಿಸಿಕೊಡಲಿಲ್ಲ. ಶ್ರೀರಾಮನಿಗೆ ಯೌವರಾಜ್ಯಾಭಿಷೇಕವಾದ ನಂತರ ಅವರಿಗೆ ಆ ಪ್ರಿಯ ವಾರ್ತೆಯನ್ನು ತಿಳಿಸಬೇಕೆನ್ನುವ ಅಭಿಪ್ರಾಯವು ದಶರಥನಿಗೆದ್ದಿತು. ದಶರಥನು ಆಗಮಿಸಿದ್ದ ರಾಜರನ್ನು ಪ್ರಜೆಗಳನ್ನು ಸಂದರ್ಶಿಸಿದ ಬಳಿಕ ಸಭಾಮಂದಿರಕ್ಕೆ ಹೋಗಿ ಅಲ್ಲಿದ್ದ ರತ್ನ ಖಚಿತವಾದ ಸಿಂಹಾಸನದಲ್ಲಿ ಕುಳಿತನು. ಶತ್ರು ಸೈನ್ಯವನ್ನು ವಿಧ್ವಂಸನಗೊಳಿಸುವ ಸಾಮರ್ಥ್ಯದಿಂದ ಕೂಡಿದ್ದ ದಶರಥನು ಸಿಂಹಾಸನದಲ್ಲಿ ಕುಳಿತುಕೊಳ್ಳಲು ಲೋಕಪ್ರಿಯರಾದ ರಾಜರೆಲ್ಲರೂ ಒಬ್ಬೊಬ್ಬರಾಗಿ ಸಭಾಮಂಟಪವನ್ನು ಪ್ರವೇಶಿಸಿದರು.
ಬಳಿಕ ಅವರೆಲ್ಲರೂ ರಾಜನಿಂದ ಯಥೋಚಿತವಾಗಿ ಸಿದ್ಧಗೊಳಿಸಲ್ಪಟ್ಟಿದ್ದ ನಾನಾ ವಿಧವಾದ ಆಸನಗಳಲ್ಲಿ ದಶರಥ ರಾಜನಿಗೆ ಅಭಿಮುಖರಾಗಿ ಕುಳಿತುಕೊಂಡರು. ಸುಸತ್ಕೃತರಾದ ವಿನಯಾನ್ವಿತರಾದ ರಾಜರಿಂದಲೂ ಅಯೋಧ್ಯ ನಗರವಾಸಿಗಳಿಂದಲೂ ಗ್ರಾಮವಾಸಿಗಳಿಂದಲೂ ಸುತ್ತುವರಿಯಲ್ಪಟ್ಟ ದಶರಥ ಮಹಾರಾಜನು ಆ ಸಮಯದಲ್ಲಿ ದೇವತೆಗಳಿಂದ ಪರಿವೃತನಾದ ಸಹಸ್ರಾಕ್ಷನಂತೆಯೇ ಪ್ರಕಾಶಿಸಿದನು. ದಶರಥ ಮಹಾರಾಜನು ಈ ಸಭೆಯನ್ನು ಕರೆದಿರುವುದರ ಉದ್ದೇಶವೇ ತನ್ನ ಮುಂದಿನ ನಿರ್ಣಯವನ್ನು ಪ್ರಕಟಿಸುವುದು, ಅದಕ್ಕೆ ಸಭಾಸದರ ಅನುಮೋದನೆಯನ್ನು ಪಡೆಯುವುದು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಮೊದಲನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.